ಸರ್, ಅದು ನಾನು ಮತ್ತು ನನ್ನ ಬಾಯ್ ಫ್ರೆಂಡ್ ಇಂಟರ್ ಕೋರ್ಸ್ ಮಾಡ್ಕೊಂಡಿದ್ದೀನಿ ಸರ್.
ಸರಿ, ಅರ್ಥ ಆಗಿಲ್ಲ.
ಸರ್, ನಾನು ಮತ್ತು ನನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ನಲ್ಲ, ಆ ಹುಡ್ಗನ ಜೊತೆ ಇಂಟರ್ ಕೋರ್ಸ್ ಮಾಡಿದ್ದೀನಿ ಸರ್.
ಓಕೆ.
ಸರ್, ಇಂಟರ್ ಕೋರ್ಸ್ ಮಾಡಿ ಒಂದು 5 ಇಯರ್ಸ್ ಆಗಿದೆ.
5 years.
ಹಾಂ, 5 ವರ್ಷ.
ಹಾಂ, ಓಕೆ.
ಸರ್, ಅಂದರೆ ಇವಾಗ ನಾನು ಮತ್ತು ಅವ್ನು ಇನ್ನೂ ಏನೂ ಮದುವೆ ಗಿದ್ವೆ ಆಗಿಲ್ಲ.
ಓಕೆ.
ಅಂದರೆ ಅವ್ನು ಇವಾಗ ಮದುವೆ ಆಗೋ ಪ್ಲ್ಯಾನಲ್ಲಿ ಇದ್ದಾನೆ.
ಓಕೆ.
ಬಟ್ ಅವ್ನು ಇವಾಗ ಅಂದರೆ ಅವನು ನಿನ್ನ ವಜೈನಲ್ ಲೂಸ್ ಆಗಿದೆ, ಏನು ಎಂಜಾಯ್ಮೆಂಟೇ ಸಿಗೋಲ್ಲ, ಫೀಲಿಂಗೇ ಸಿಗೋಲ್ಲ ಅವನಿಗೆ ಹೀಗೆ ಅಂತ ಹೇಳ್ತಾ ಇದ್ದಾನೆ ಸರ್.
ಯಾರು?
ಅದೇ ಅಂದರೆ ನಾನು ಅವನು ಇಷ್ಟಪಡ್ತಾ ಇದ್ನಲ್ಲ ಅವರು.
ಅಂದ್ರೆ ನಿಮ್ಗೆ ಈಗ ಏಜ್ ಎಷ್ಟು ಪ್ರೆಸೆಂಟು?
ಏಜು 23 ಸರ್.
ಈಗ ನಿಮ್ಗೆ 23.
ಹೌದು ಸರ್.
23?
ಹೌದು ಸರ್.
ಅಂದ್ರೆ ನೀವು 17 ವರ್ಷ 18 ವರ್ಷದಿಂದ ಅಂದ್ರೆ ಆಗ್ಲೇ ನೀವು ಸೆಕ್ಸ್ ಮಾಡ್ಕೊಂಡಿದ್ದೀರಾ, ಇಂಟರ್ ಕೋರ್ಸ್ ಮಾಡಿದೀರಾ?
ಅಂದರೆ ಮಧ್ಯ ಮಧ್ಯ ಮಾಡ್ತಾಯಿದ್ದೆ, ಜಾಸ್ತಿ ಅಷ್ಟೊಂದು ಏನೂ ಇರಲಿಲ್ಲ.
ನಾನು ಕೇಳ್ತಿರೋದು ಪ್ರಶ್ನೆ ಏನ್ ಕೇಳ್ತಿದ್ದೀನಿ ಅಂದ್ರೆ, ನಿಮ್ಗೆ 17ನೇ ವರ್ಷ ಇದ್ದಾಗ ನೀವು ಅಂದ್ರೆ ಇಂಟರ್ ಕೋರ್ಸ್ ಅಲ್ಲಿ ಪಾಲ್ಗೊಳ್ಳಿದ್ದೀರಾ?
ಅಂದರೆ ಅವನು ಒನ್ ಟೈಮ್ ಸಿಕ್. ಹಾಂ, ಹ್ಞೂ ಸರ್.
ಅವನ್ಗೆ ಏಜ್ ಎಷ್ಟೀಗ?
ಅವನದು 26 ಸರ್.
26.
ಹ್ಞೂ.
ಸ್ಟಡಿ ಮಾಡ್ತಿದ್ದಾನಾ?
ಇಲ್ಲ ಸರ್, ವರ್ಕಿಗೆ ಹೋಗ್ತಾರೆ.
ಅವನೇನು ಏನು ಓದ್ಕೊಂಡಿರೋದು?
ಅವ್ರು degree completed.
Degree completed. ನಿಮ್ದು?
ನಂದು ಡಿಗ್ರಿನೇ ಸರ್.
ಡಿಗ್ರಿ ಅಂದ್ರೆ ಡಿಗ್ರಿಯಲ್ಲಿ ಯಾವ್ದು ಮಾಡಿರೋದು ಹುಡುಗ?
ಅವ್ರು BCom.
BCom. BCom study ಆಗಿದೆ, ಡಿಗ್ರಿ ಕಂಪ್ಲೀಟ್ ಆಗಿದೆ, at least basic common sense ಇಲ್ವಂತ ಅವನಿಗೆ?
ಇಲ್ಲ ಸರ್, ಅಂದರೆ ಅವರು ಈ ಥರ ಅಂದರೆ ನಾವು ಆ ಥರ ಇಲ್ಲಿ ಬೇಡ, ಮದುವೆ ಆದಮೇಲೆ ಮೂವ್ ಆಗೋದಾ ಅಂತ ಹೇಳಿದೆ. ಬಟ್ ಅವರು ಆ ಥರ ಏನು ಇಲ್ಲ, ನಾನು ನಿನ್ನೇ ಮದುವೆ ಆಗೋದು, ಏನು ಆ ಥರ ಏನೂ ಆಗೋಲ್ಲ ಅಂತ ಆ ಥರ ಎಲ್ಲ ಮಾಡಿಬಿಟ್ರು.
ಹಾಂ.
ಇವಾಗ ಮದುವೆ ಆಗೋಣ ಅನ್ನೋ ಪ್ಲ್ಯಾನಿಂಗ್ ಬಂದಾಗ ಈ ಥರ ಮಾಡೋ ತನಕ ಮಾಡ್ಕೋತಾರೆ, ಆಮೇಲೆ ಹಿಂಗಾಗಿದೆ ಹಂಗಾಗಿದೆ, ಏನೂ ಸಿಗೋದೇ ಇಲ್ಲ, ಎಂಜಾಯ್ಮೆಂಟೇ ಸಿಗೋಲ್ಲ, ಫೀಲೇ ಸಿಗೋಲ್ಲ, ಒಂಥರ ಯೂಸ್ಲೆಸ್ ಆಗಿದೆ, ಏನೋ ಒಂಥರ ಅಂತಾರೆ, ಬೇಜಾರಾಗುತ್ತೆ, ಏನಕ್ಕಾದರೂ ಹಿಂಗೆ ಏನೇನೋ ವರ್ಡ್ಸ್ ಎಲ್ಲ ಯೂಸ್ ಮಾಡ್ತಾರೆ.
ಹ್ಮ್ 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 ಅಂದ್ರೆ ಅವ್ರು ಇವಾಗ ನಿಮ್ಮನ್ನ ಮದುವೆ ಆಗಕ್ಕೆ ಇಷ್ಟ ಪಡ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ?
ಹ್ಞೂ.
ಆಗಲ್ಲ ಸರ್, ಅವ್ನು ಮದುವೆ ಆಗ್ತೀನಿ ಅಂತ ಹೇಳ್ತಾನೆ, ಮದುವೆ ಆಗ್ತೀನಿ ಅಂತ ಹೇಳ್ತಾನೆ, ಮದುವೆ ಆಗ್ತೀನಿ ಅಂತಲೇ ಈ ಥರ ಅಂದರೆ ಅವ್ನಿಗೆ ಯಾವಾಗ ಆ ಥರ ಮಾಡಬೇಕು ಅನಿಸುತ್ತೆ ಆವಾಗ ಈ ಥರ ಮಾಡ್ಕೋತಾನೆ, ಆಮೇಲೆ ಈ ಥರ ಹೇಳ್ತಾನೆ.
ಹಾಂ. ಅಲ್ಲ, ನನ್ಗೊಂದು ಅರ್ಥ ಆಗ್ತಿಲ್ಲ, ನಿಮ್ದು ಪ್ಯೂರ್ ಲವ್ ಏನಾ, ಬರೀ ಸೆಕ್ಸ್ಗೋಸ್ಕರ ಲವ್ ಮಾಡಿದೀರಾ?
ಅಂದರೆ ಅವನಿಗೆ ಯಾರು ಇಲ್ಲ ಸರ್, ನಮ್ಮದು ಅವ್ರ ಮದುವೆ ಆಗೋ ಪ್ಲ್ಯಾನಿಂಗ್ ಇದೆ, ಬಟ್ ಅವನು ಮಾಡಬೇಕು ಅನ್ನಿಸ್ದಾಗ ಈ ಥರ ಬಂದು ಮಾಡ್ಕೋತಾರಲ್ವ, ಮಾಡಾದ್ಮೇಲೆ ನನ್ಗೆ ಈ ಥರ ಹೇಳ್ತಾನೆ. ನನಗೆ ತುಂಬ ವರ್ಡ್ಸ್ ಕೇಳಿದಾಗ ಹರ್ಟ್ ಆಗುತ್ತೆ, ಬೇಜಾರಾಗುತ್ತೆ. ಅದಕ್ಕೇನು
ಅಲ್ಲಲ್ಲ, ನಾನು ನಿಮ್ಗೆ ನೀವು ನಿಮ್ಮ ಫೀಲಿಂಗ್ಸ್ ನನ್ಗೆ ಅರ್ಥ ಆಯ್ತು. ಬಟ್
ಹಾಂ.
ಇಂಟರ್ ಕೋರ್ಸ್ಗೋಸ್ಕರ ನನಗೆ ನಿಮ್ದು ಇದ ಲೂಸ್ ಆಗ್ಬಿಟ್ಟಿದೆ ಆ ಥರ ವರ್ಡ್ಸ್ ಯೂಸ್ ಮಾಡೋದು ತುಂಬಾ ತಪ್ಪಾಗುತ್ತಲ್ವಾ? ಒಂದದು ಪ್ರೀತಿ ಮಾಡಿರೋ ಹುಡುಗಿ ಹೆಂಗಿದ್ರು ಅವನು ಇಷ್ಟ ಪಡ್ಲೇಬೇಕು, ಅದು ಟ್ರೂ ಲವ್ ಅಂತಾರೆ.
ಹ್ಞೂ, ಹೌದು ಸರ್.
ಬರೀ ಸೆಕ್ಸ್ಗೋಸ್ಕರ ಲೂಸ್ ಆಗ್ಬಿಟ್ಟಿದೆ ಅನ್ನೋದು ಅದು ರಬ್ಬಿಶ್ ಆಕ್ಚುಲಿ.
ನಾನು ಏನು ಮಾಡೋಕ್ಕಾಗುತ್ತೆ ಸರ್? ಅಂದರೆ ನಾನು ಏನು ಮಾಡೋಕ್ಕಾಗುತ್ತೆ? ಅವ್ನು ಈ ಥರ ಎಲ್ಲ ಅಂತಾನೆ, ಅದಕ್ಕೋಸ್ಕರ ನಾನು ಅದಕ್ಕೇನು ಅಂದರೆ ಎಕ್ಸಸೈಸ್ ಯೋಗ ಏನೂ ಇಲ್ಲ ಸರ್.
ಹ್ಮ್. ಹ್ಮ್. ಅಂದ್ರೆ ನೀವು ಮದ್ವೆ ಆಗ್ತೀನಿ ಅಂತಂದ್ರೆ ಓಕೆ, ಮದ್ವೆ ಆಗಲ್ಲ ಅಂತಂದ್ರೆ ಯಾಕಂದ್ರೆ
ಇಲ್ಲ ಸರ್, ಅವ್ನು ಆಗೇ ಆಗ್ತಾನೆ, ಆಗಲೇಬೇಕು.
ಹ್ಮ್.
ಯಾಕಂದರೆ ಈ ಥರ ಎಲ್ಲ ಮಾಡ್ಬಿಟ್ಟು ಹೇಗೆ ಬಿಡೋಕ್ಕಾಗುತ್ತೆ?
ಹ್ಮ್. ಹಂಗಿದ್ರೆ ಓಕೆ.
ಹ್ಞೂ.
ಯಾಕಂದ್ರೆ ಬರೀ ಹೇಳ್ತಿರೋ ಪ್ರಕಾರ ಈ ಮಜಾನೇ ಸಿಗ್ತಾ ಇಲ್ಲ, ಅದೆಲ್ಲ ರಬ್ಬಿಶ್ ವರ್ಡ್ಸ್ ಅದು ಆಕ್ಚುಲಿ. ಹಾ.
ಅಂದರೆ ಏನು ಗೊತ್ತಾ ಸರ್, ಅಂದರೆ ಅವನು ಏನೋ ಒಂದು ಟೈಮ್ ಏನು ಸಿಕ್ಕಿದ್ರೆ ಚಾನ್ಸ್ ಅಂತ ಕಾಯ್ಕೊಂಡಿರ್ತಾರಲ್ಲ, ಆ ಥರ ಕಾಯ್ಕೊಂಡು ಏನೋ ಒಂದು 2 ಟೈಮ್ಸ್ 3 ಟೈಮ್ಸ್ ಅಂತ ಮಾಡಿದರೆ ಬೆಟರು.
ಹ್ಮ್. ಹ್ಮ್.
ಒನ್ ಟೈಮ್ ಸಿಕ್ತು ಅಂದರೆ ಕಂಟಿನ್ಯೂಸ್ 1 7 8 ಟೈಮ್ಸ್ ಹಾಗೆ ಮಾಡಿಬಿಡ್ತಾರೆ.
ಅಂದ್ರೆ ಕಂಟಿನ್ಯೂಸ್ ಆಗಿ 8 ಟೈಮ್ಸ್ ಮಾಡ್ತಾನ?
ಅಂದರೆ ಅದು ಇವಾಗ ಒನ್ ಡೇ ಅಲ್ಲಿ ಆ ಥರ ಮಾಡ್ತಾರೆ.
ಹ್ಮ್.
ಹ್ಞೂ. ಇವಾಗ ಒಂದು ಮಂತ್, ಇವಾಗ ನಾನು ಅವನು ಮೀಟ್ ಆಗ್ತೀನಲ್ವಾ, ಆ ಥರ ಮೀಟ್ ಮಾಡ್ಕೊಂಡಾಗ ಏನಾದರೂ ಇವಾಗ ಡೇ ಎಲ್ಲಾದರೂ ಔಟ್ಸೈಡ್ ಹೋದಾಗ, ಯಾರು ಎಲ್ಲಾದರೂ ಸ್ಟೇ ಆದಾಗ ಏನಾದರೂ ಅದೇ ಒಂದು ಡೇ ಅಲ್ಲಿ ಮ್ಯಾಕ್ಸಿಮಮ್ ಒಂದು 8 ಇಲ್ಲ 9 ಟೈಮ್ಸ್ ಮಾಡ್ತಾನೆ ಕಂಟಿನ್ಯೂಸ್ ಆಗಿ.
ಹ್ಮ್. ಹ್ಮ್. ಹ್ಮ್.
ಕಂಟಿನ್ಯೂಸ್ ಅಲ್ಲ, ಗ್ಯಾಪ್ ಗ್ಯಾಪ್ ಬಿಟ್ಟು.
ಅದೇ ಗ್ಯಾಪ್ ಗ್ಯಾಪ್ ಬಿಟ್ಟು.
ಹೌದೌದು,
ಹಾ, ಸೊ ಆಗ ಅವನ್ಗೆ ಅಲ್ಲ ಫೀಲ್ ಸಿಗಲ್ಲ ಅಂದಮೇಲೆ ಕಂಟಿನ್ಯೂಸ್ ಆಗಿ 9-10 ಟೈಮ್ಸ್ ಮಾಡೋದು, ಅಲ್ಲಿ ಮತ್ತೆ ಹೆಂಗ್ ಫೀಲ್ ಸಿಗುತ್ತೆ ಅಂತ ನೀವು ಕೇಳ್ಬೇಕು, ಪ್ರಶ್ನೆ ಮಾಡ್ಬೇಕಿತ್ತಲ್ವಾ? ಯಾಕಂದ್ರೆ ಇದು ಲೈಫ್ ಅಮ್ಮ, ಮದ್ವೆ ಬರೀ ಸೆಕ್ಸ್ ಅನ್ನೋದು ಮದ್ವೆ ಅಲ್ಲ, ಮದ್ವೆ ಅನ್ನೋದು ಸೆಕ್ಸ್ ಅಲ್ಲ, ಇದು ಲೈಫ್ ಜರ್ನಿ ತುಂಬಾ ಇರುತ್ತೆ.
ಹೌದು ಸರ್.
ಹಾಂ,
ಇದೆಲ್ಲ ಆದ್ಮೇಲೆ ಅವ್ನು ಹೆಂಗ್ ಬಿಡ್ತಾನೆ ಅದು ಸೆಕೆಂಡ್ರಿ, ಅದು ಪಾಯಿಂಟೇ ಬರಲ್ಲ. ಕಂಟಿನ್ಯೂಸ್ ಆಗಿ ಒನ್ ಡೇ.
ಅದೇ ಸರ್, ಇವಾಗ ಮದುವೆ ಮ್ಯಾಟ್ರಲ್ಲೇ ಈಗ ಈ ಥರ ಹೇಳ್ತಾ ಇದ್ದಾನೆ. ಅದಕ್ಕೆ ನಾನು ಈ ಥರ ಎಲ್ಲ ಹೇಳ್ತಾನೆ, ನಿಮ್ಮ ಮುಂದೆ ಮದುವೆ ಆಗಿ ಏನು ಸಿಗೋಲ್ಲ ಮಾಡೋಲ್ಲ, ಬಿಟ್ಬಿಟ್ರೆ ಏನು ಮಾಡೋದು? ನಂಗೆ ನೂರೆಂಟು ಯೋಚನೆ ತಲೆಲಿ ಏನೇನೋ ಯೋಚನೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಥರ ಏನೇನೋ ಹಿಂಗೆ ಮಾಡ್ತಾನೆ, ಮಾಡೋದಂಗೆ ಮಾಡ್ಕೊಂಡು ಆಮೇಲೆ ಲಾಸ್ಟಲ್ಲಿ ಈ ಥರ ಏನೂ ಎಂಜಾಯ್ಮೆಂಟು ಸಿಗೋಲ್ಲ, ಹಂಗಾಗೈತೆ ಹಿಂಗಾಗೈತೆ, ಏನೇನೋ ವರ್ಡ್ಸ್ ಯೂಸ್ ಮಾಡ್ತಾನೆ. ತುಂಬ ಬೇಜಾರಾಗುತ್ತೆ. ಈ ಕಡೆ ಬೇರೆ ಹುಡುಗನ ಮದುವೆ ಆಗೋಣ ಅಂದರೆ ಯಾರು ಒಪ್ಕೋತಾರೆ ಈ ಥರ ಎಲ್ಲ ಆಗಿಬಿಟ್ರೆ?
ನಾನು ಅದನ್ನೇ ಅಮ್ಮ ಹೇಳ್ತಿರೋದು, ಫಸ್ಟ್ ನಿಮ್ದು ಪ್ಯೂರ್ ಲವ್ ಅಂತ ತಿಳ್ಕೊಬೇಕಂತಂದ್ರೆ ನೀವು ಫಸ್ಟ್ ಅವನ ಹತ್ರ ಕ್ಲಾರಿಟಿ ತಗೊಳ್ಳಿ.
ಹ್ಞೂ, ಇಲ್ಲ ಸರ್, ಅದು ಕನ್ಫರ್ಮ್ ಆಗಿದೆ.
ಅದನ್ನ ಗೊತ್ತಿಲ್ದಿರ
ಬಟ್ ಅದಕ್ಕೇ ನನಗೆ ಇದು ಅಂದರೆ ಸ್ವಲ್ಪ ಇದು ಯಾರೋ ಹೇಳಿದ್ರು ಯೋಗ ಇದೆ, ಏನೇನೋ ಇದೆ, ಇದು ಮಾಡಿದ್ರೆ ಸ್ವಲ್ಪ ಇದಾಗುತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ.
ಖಂಡಿತ ಖಂಡಿತ ಎಲ್ಲಾನು ಇದೆ.
ಹಾಂ,
ಬಟ್ ನಾನು ಏನ್ ನಿಮ್ಗೆ ಹೇಳ್ತಿದ್ದೀನಿ ಅಂತಂದ್ರೆ ನನ್ನ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೀವು ಥಿಂಕ್ ಮಾಡ್ತಾ ಇಲ್ಲ ಅನ್ಸುತ್ತೆ.
ಗೊತ್ತಾಯಿತು ಸರ್. ಇಲ್ಲ, ಅವನು ಟ್ರೂ ಆಗಿ ಲವ್ ಮಾಡ್ತಾ ಇದ್ದೀನಿ, ಇನ್ನೊಂದು 2-3 ಮಂತ್ಸಲ್ಲಿ ಮದುವೆ ಮಾಡ್ಕೋಬೇಕಂತ ಹೇಳ್ತಿದ್ದಾನೆ. ಅದಕ್ಕೆ ಅವನು ಈ ಥರ ಯೋಗ ಇದೆ, ಹಂಗಿದೆ ಹಿಂಗಿದೆ ಅಂತ ಹೇಳಿದ್ರು. ಅದಕ್ಕೆ ನಾನು ನಿಮಗೆ ಕಾಲ್ ಮಾಡಿ ಕೇಳಿದೆ ಸರ್.
ಓ, ಅಷ್ಟೇ. ಅಷ್ಟು ಬಿಟ್ರೆ ಅವ್ನು ಮೋಸ ಮಾಡೋ ದಾರಿ ಏನೂ ಇಲ್ವಲ್ಲ?
ಹ್ಞೂ,
ಯಾಕಂದ್ರೆ ನಾನು ಟು ಬಿ ಫ್ರ್ಯಾಂಕ್ ಹೇಳ್ಬೇಕಂದ್ರೆ ನಾನು ತುಂಬಾ ಸ್ಟ್ರೈಟ್ ಆಗಿ ಮಾತಾಡ್ತೀನಿ.
ಇಲ್ಲ ಸರ್, ಅದಕ್ಕೆ
ಅದು ಹುಡುಗ ತಪ್ಪು ಮಾಡಿದ್ರು ತಪ್ಪೇ, ಹುಡುಗಿ ತಪ್ಪು ಮಾಡಿದ್ರು ತಪ್ಪೇನೆ.
ಹಾಂ, ಹೌದು ಸರ್. ಇಲ್ಲ, ಆ ಥರ ಏನು ಮೋಸ ಮಾಡ್ದೆ.
ಯಾಕಂದ್ರೆ ನನ್ನ ಪ್ರಕಾರ ಮೋಸ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಯಾವ ಒಂದು ಹುಡುಗನು ನೋಡಿ, ನಾನು ಟು ಬಿ ಫ್ರ್ಯಾಂಕ್ ಮಾತಾಡ್ತೀನಿ, ಯಾವ ಹುಡುಗ ಟ್ರೂ ಆಗಿ ಲವ್ ಮಾಡ್ತಿದ್ದಾನೋ ಅವ್ನು ಯಾವತ್ತೂ ಅಷ್ಟೇ ಮದುವೆ ಮಾಡ್ಕೊಂತೀನಿ ಮಾಡ್ಕೊಂಡಿರೋ ಸೆಕೆಂಡ್ರಿ.
ಹಾಂ, ಹ್ಞೂ,
ವೈಜೈನ ಲೂಸ್ ಇದೆ, ನಿಂದು ಲೂಸ್ ಇದೆ, ನನ್ಗೆ ಮಜಾ ಸಿಗ್ತಾ ಇಲ್ಲ, ಸುಖ ಸಿಗ್ತಾ ಇಲ್ಲ.
ಹಾಂ, ಹ್ಞೂ
ಟು ಬಿ ಫ್ರ್ಯಾಂಕ್ ಹೇಳ್ಬೇಕಂದ್ರೆ ಯಾವ ಗಂಡಸು ಆ ರೀತಿ ಮಾತಾಡಲ್ಲ.
ಹ್ಞೂ ನನಗೇನು ಅನ್ನೋದೇ ಗೊತ್ತಾಗಲ್ಲ ಸರ್, ಅವ್ನು ಮದುವೆ ಆಗ್ತಾನೋ ಇಲ್ವೋ, ನಂಗೆ ಒಂದು ಕ್ಲಾರಿಟಿನೇ ಸಿಗಲ್ಲ. ಅವ್ನು ಮದುವೆ ಒಂದು ಟೈಮ್ ಹೇಳ್ತಾನೆ ಆಗೋಣ ಈ ಮಂತ್ ಆಗೋಣ ಅಂತಾನೆ, ನೆಕ್ಸ್ಟು ಮತ್ತೆ 1-2-3 ಮಂತ್ಸ್ಗೆ ಪೋಸ್ಟ್ಪೋನ್ ಮಾಡ್ತಾನೆ. ಹಾಗೆ ಫ್ಯಾಮಿಲಿ ಕಮಿಟ್ಮೆಂಟ್ಸು ಹಂಗೆ ಹಿಂಗೆ ಅಂತ ಹೇಳಿ ಹಂಗೆ ಒಂದು ವರ್ಷದಿಂದನೂ ಹಾಗೆ ಇದು ಮಾಡ್ಕೊಂಡು ಬರ್ತಾ ಇದ್ದಾನೆ.
ಇದು ಎಲ್ಲಿಂದ ಹುಡುಗ?
ಹ್ಞೂ, ಅವರು ಬ್ಯಾಂಗ್ಳೂರು ಸರ್.
ಬ್ಯಾಂಗ್ಳೂರೇನಾ?
ಹಾಂ, ಹೌದು
ಪ್ರಾಪರ್ ಬ್ಯಾಂಗ್ಳೂರಲ್ಲೇ ಹೆಂಗೆ ಹುಟ್ಟಿದ್ ಬೆಳ್ದಿದ್ದೆಲ್ಲ ಇಲ್ಲೇನಾ? ಅವ್ರು ಪ್ರಾಪರ್ ಎಲ್ಲಿಂದ ಅಂತ native?
Sir, native Bangalore sir, ಅವರು electronic city.
Okay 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 okay, ಹಂಗಿದ್ರೆ ಓಕೆ, ಪರವಾಗಿಲ್ಲ.
ಹ್ಞೂ, ಅದಕ್ಕೆ ಸರ್.
ಅವನು ಮಾಡ್ಕೊಂಡ್ರೆ ಓಕೆ ಅಮ್ಮ, ಮಾಡ್ಕೊಂಡಿಲ್ಲ ಅಂತಂದ್ರೆ ನೀವು ಮೋಸ ಹೋಗ್ತೀರಾ ಅಂತ.
ಹ್ಞೂ, ಹೌದು ಸರ್. ಅಂದರೆ ಈ ಥರ ಎಲ್ಲ ಆದಮೇಲೆ ಬೇರೆ ಹುಡ್ಗನ ಮದುವೆ ಹೇಗೆ ಆಗೋಕ್ಕಾಗುತ್ತೆ? ಎಲ್ಲ ಪ್ರಾಬ್ಲಮ್ ಅಲ್ವಾ ಇದೆಲ್ಲ.
ನಿಮ್ಗಂತೂ ತುಂಬಾ ಪ್ರಾಬ್ಲಮ್ ಆಗೇ ಆಗುತ್ತೆ. ಬಟ್ ಅವ್ನ್ ಪ್ರಾಬ್ಲಮ್ ಆಗಕ್ ಅವ್ನ್ ಬಿಟ್ಕೊಳಲ್ವಲ್ಲ.
ಹಾಂ,
ಯಾಕಂತಂದ್ರೆ ಇವಾಗ ನಿಮ್ಮನ್ನ ನೋಡಿ, ಮದ್ವೆ ನನ್ನ ಪ್ರಕಾರ ಒಂದು ಪ್ರಶ್ನೆ ಕೇಳ್ತೀನಿ, ಕೇಳ್ಬೋದಾ ಇಲ್ಲೋ ಗೊತ್ತಿಲ್ಲ, ಬಟ್ ನಾನ್ ಕೇಳೋದು, ಲವ್ ಮಾಡೋರು ಮದ್ವೆ ಆದ್ಮೇಲೆ ಸೆಕ್ಸ್ ಮಾಡಿದ್ರೆ ಬೆಟರ್ ಅಲ್ವಾ?
ಹ್ಞೂ,
ಮದ್ವೆಗ್ ಮುಂಚೆ ಮಾಡಿದ್ರೆ ನೋಡಿ, ಈ ನಾನು ಹೇಳ್ತಿದ್ನಲ್ಲ, ಈ ಒಂದು ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ಬೇಕಾಗುತ್ತಾಗ.
ಹಾಂ,
ಮದ್ವೆ ಆದ್ಮೇಲೆ ಈ ಪ್ರಾಬ್ಲಮ್ಸ್ ಅವ್ನು ಹೇಳಕ್ ಬರೋದೇ ಇಲ್ಲ, ಆ ಮಾತೇ ಬರಬಾರ್ದಲ್ವಾ?
ಹೌದು ಸರ್. ಹ್ಞೂ
ಅವ್ನ್ ಬೇರೆ ಚಾಯ್ಸೇ ಇಲ್ಲ ಅಲ್ಲಿ.
ಹ್ಞೂ ಸರ್. ಹ್ಞೂ ಹ್ಞೂ
ಇವಾಗ ಮದ್ವೆ ಆಗಿಲ್ಲ ಅಂದ್ಬಿಟ್ಟು ನನ್ಗೆ ಆಗ್ತಾ ಇಲ್ಲ, ನಿಂದ್ ಲೂಸ್ ಆಗ್ಬಿಟ್ಟೆ, that is ಅಂದ್ ವರ್ಡ್ಸ್ ಕೇಳಿದ್ರೆ ನನಗೆ ಮೈಯೆಲ್ಲ ಉರಿತಿದೆ.
ಹ್ಞೂ ಹೌದು ಸರ್.
ಹ್ಮ್.
ಪೀರಿಯಡ್ ಟೈಮಲ್ಲಿ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ವಾ ಸರ್?
ಸಾರಿ,
ಪೀರಿಯಡ್ ನಾವು ಮಂತ್ಲಿ ಪ್ರಾಬ್ಲಮ್ ಆಗಿರ್ತೀವಲ್ಲ,
ಪೀರಿಯಡ್ಸ್ ಟೈಮಲ್ಲ?
ಹಾಂ,
ಬೇಡ ಬೇಡ ಬೇಡ, ಆ ಟೈಮಲ್ಲಿ ಮಾಡಕ್ ಹೋಗ್ಬೇಡಿ. ಅದು
ಆ ಟೈಮಲ್ಲಿ ಅವ್ನು ಒನ್ ಟೈಮ್ ಮಾಡ್ಕೊಂಡಿದ್ದಾನಲ್ಲ, ಏನು ಮಾಡೋದು ಸರ್? ಅಂದರೆ ಏನು ಅಂದರೆ ಆಮೇಲೆ ಈಗೇನೋ ಉರಿಯುತ್ತೆ ಅಂತ ಏನೇನೋ ಹೇಳ್ತದೆ. ಆಮೇಲೆ ಅವ್ನು ಮಾಡಿಬಿಟ್ಟು ಒನ್ ಸೋಪಲ್ಲಿ ವಾಶ್ ಮಾಡಿಕೊಂಡ ಅದನ್ನ.
ಅಯ್ಯೋ, ಅದೆಲ್ಲ ಆ ಥರ ಎಲ್ಲ ಮಾಡಬಾರ್ದಲ್ವಾ?
ಗೊತ್ತಿಲ್ಲ ಸರ್, ನಮ್ಗೆ ಬೇಡ ಅಂತ ಹೇಳಿದ್ರು ಸುಮ್ಮನೆ. ಏನು ಸರ್, ನಾವೇನಾದರೂ ಸಿಗಲಿಲ್ಲ ಅಂದರೆ ವಿಡಿಯೋ ಕಾಲ್ ಮಾಡಿ ಮಾಸ್ಟರ್ಬೇಟ್ ಮಾಡ್ಕೋತಾನೆ ಕಂಟಿನ್ಯೂಸ್ ಆಗಿ ಒಂದು ಅರ್ಧ ಗಂಟೆ, ಒಂದು ಏನು ಒಂದು ಮ್ಯಾಕ್ಸಿಮಮ್ ಒಂದು 10 ಟೈಮ್ಸ್ ಆದರೂ ಮಾಡ್ಕೋತಾನೆ. ಅದಕ್ಕೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ ಸರ್ ಅವನು.
ಏನೋ ಹುಚ್ಚ ಇದ್ದಂಗೆ ಇದಾನಲ್ಲಪ್ಪ ಇದ್ರಲ್ಲಿ ಇವನು.
ಅದಕ್ಕೇನೆ ಸರ್ ನನಗೆ ಅವನೇನಾದರೂ ವೀಕ್ಲಿ ವೀಕ್ ಆಫ್ ಸಿಕ್ತು ಅಂತ, ಕಂಪ್ನಿಯಿಂದ ವೀಕ್ಲಿ ವೀಕ್ ಆಫ್ ಸಿಕ್ತು ಅಂದರೆ ನನಗೆ ವಿಡಿಯೋ ಕಾಲ್ ಮಾಡು ಅಂತ ಹೇಳ್ತಾನೆ, ಮಾಸ್ಟರ್ಬೇಟ್ ಮಾಡ್ಕೋತಾನೆ ಅವನು.
ಹ್ಮ್.
ನಂಗೆ ತಲೆ ಬೇರೆ ಕೆಟ್ಟು ಆವಾಗ. ಅಂದರೆ ಇವಾಗ ನಾವಿಬ್ಬರು ಸೇರಿದಾಗ ಎಲ್ಲ ಮಾಡ್ತಾರೆ ಏನೋ ಎಲ್ಲ, ಬಾಯಿ ಬಿಟ್ಟು ವೀಡಿಯೋ ಕಾಲಲ್ಲಿ ಈ ಥರ ಮಾಡು ಅಂತ ಕೇಳಿದ್ರೆ ಒಂಥರ ಇರಿಟೇಷನ್ಸ್ ಆಗುತ್ತೆ.
ನನ್ನ ಪ್ರಕಾರ ಅವನು ಯಾವನೋ ಸೈಕೋ ಇದ್ದಂಗೆ ಅವನೇ. ನೋಡಿ ನೋಡಿ ಮುಂದೆ ಸ್ಟೆಪ್ ತಗೊಳೋದು ಒಳ್ಳೆ ಉತ್ತಮ ಅನ್ಸುತ್ತೆ. ನೋಡಿ, ವಿಡಿಯೋ ಕಾಲಲ್ಲಿ ನಿಮ್ಮನ್ನ ನೋಡ್ಕೊಂಡು ಮಾಸ್ಟರ್ಬೇಟ್ ಮಾಡೋದು ಎಂತ ಬಾ.
ಹ್ಞೂ ಸರ್, ಅಂದರೆ ಅವ್ನು ಮಾಸ್ಟರ್ಬೇಟ್ ವಿಡಿಯೋ ಆ ಥರ ನಂಗೆ ತಲೆ 5 ಇಯರ್ಸಿಂದನೂ ಇದೆ ಸರ್, ಇದೇ ಆಗಿಬಿಟ್ಟಿದೆ ಸರ್.
ಹ್ಮ್
ನಾನು ಎಷ್ಟೋ ನಾನು ಆವಾಗ ನಾನು ಬಿಟ್ಟೇ ಬಿಟ್ಬಿಡ್ತೀನಿ ಅಂತ ಹೇಳಿದ್ರು ಇಲ್ಲ, ಈ ಥರ ತುಂಬ ಬ್ಲ್ಯಾಕ್ಮೇಲ್ ಮಾಡ್ತಾನೆ, ನಾನು ಹಂಗೆ ಮಾಡಿ ಸತ್ತೋಗ್ಬಿಡ್ತೀನಿ, ಸೂಸೈಡ್ ಮಾಡ್ಕೊತೀನಿ, ಹಂಗೆ ಮಾಡ್ಕೊತೀನಿ ಅಂತ.
ಹ್ಮ್ ಹ್ಮ್. ನೋಡಿ, ನಾನೊಂದು ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಸೂಸೈಡ್ ಮಾಡ್ಕೊಬಿಡ್ತೀನಿ ಅನ್ನೋರು ಯಾರು ಸೂಸೈಡ್ ಮಾಡ್ಕೊಳಲ್ಲ. ಅದು ಪೇರೆಂಟ್ಸ್ಗೂ ಸೇರಿನೇ ನಾನು ಹೇಳ್ತೀನಿ.
ಹಾಂ ಹಾಂ
ಈ ಎಮೋಷನಲ್ ಬ್ಲ್ಯಾಕ್ ಮೇಲ್ಸ್ಗೆಲ್ಲ ಹುಡ್ಗ ಆಗ್ಲಿ ಹುಡ್ಗಿ ಆಗ್ಲಿ ಯಾರು ಅಷ್ಟೇ ಬಗ್ಗಕ್ ಹೋಗ್ಬೇಡಿ.
ಹಾಂ
ಸೂಸೈಡ್ ಮಾಡ್ಕೊಳೋರು ನಿಮ್ಗೆ ಹೇಳ್ದಿರ ಮಾಡ್ಕೊಂತಾರೆ, ಯಾರು ಅಷ್ಟೇ ಹೇಳಿ ಮಾಡ್ಕೊಳಲ್ಲ.
ಈ ಥರ ಬ್ಲ್ಯಾಕ್ಮೇಲ್ಸ್. ಹ್ಞೂ ವೀಕ್ಲಿ ಹಂಗೆಲ್ಲ ಮಾಡ್ತಾನೆ.
ವಿಡಿಯೋ ಕಾಲ್ ಮಾಡಿ ಮಾಡ್ಕೊಂತಾನೆ ಅಂತಂದ್ರೆ.
ವೀಕ್ ಆಫ್ ಸಿಕ್ತು ಇನ್ನೇನು 5-15 ಡೇಸ್ಗೆ ಎಲ್ಲಿ ಯಾವಾಗ ವೀಕ್ ಆಫ್ ಸಿಗುತ್ತೋ ಅವತ್ತೆಲ್ಲ ಅದೇ ತಲೆ ಕೆಟ್ಟು.
ಹ್ಮ್
ಏನೋ ಇವಾಗ ಸೇರಿದಾಗ ಏನೋ ಮಾಡಲಿ ಮಾಡಿಕೊಳ್ಳಿ ಅಂತ ಇದು ಮಾಡ್ಬೋದು. ಅವ್ರು ಆ ಥರ ಕೇಳಿ ನಂಗೆ ಸೆಕ್ಸ್ ಅನ್ನೋ ಮ್ಯಾಟ್ರಲ್ಲೇ ಇಂಟ್ರೆಸ್ಟ್ ಹೊಂಟೋಗುತ್ತೆ ಆ ಥರ ಓಪನಾಗಿ ಕೇಳಿ ಕೇಳಿ.
ಹ್ಮ್ ಹ್ಮ್. ಅಂದ್ರೆ ಬರೀ ನಿಮ್ ವಿಡಿಯೋ ಕಾಲ್ ಮಾಡಿ ನಿಮ್ ಮುಖ ನೋಡ್ತಾನೆ ಅಷ್ಟೇ.
ಹ್ಞೂ ಇಲ್ಲ ಸರ್, ವಿಡಿಯೋ ಕಾಲ್ ಮಾಡಿ ಅವರು ಈ ಥರ ಅಂದರೆ ಡ್ರೆಸ್ ಹಾಕು, ಆ ಥರ ಡ್ರೆಸ್ ಹಾಕು, ಹಿಂಗೆ ಹಾಕು, ಹಾಗೆ ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾರೆ ಅವರು.
ಓ, ಅಂದ್ರೆ ನೀವು ಆ ಪೊಸಿಷನ್ ಅಲ್ಲಿ ಇರ್ಬೇಕು, ಅವನು ಪೊಸಿಷನ್ ಇದ್ದಾಗ ವಿಡಿಯೋ ಕಾಲ್ ಇದು.
ವಿಡಿಯೋ ಕಾಲ್ ಅಂದರೆ ಅವ್ನು ಏನು ವಿಡಿಯೋ ಕಾಲ್, ಅವನು ವಿಡಿಯೋ ಕಾಲ್ ಮಾಡಂತ ಹೇಳ್ತಾನಲ್ವಾ, ಅವಾಗ ಅವನು ಬಿಕಿನಿ ಹಾಕೋ, ಸ್ಮೋಕಿಂಗ್ ಮಾಡು, ಡ್ರಿಂಕ್ಸ್ ಮಾಡು ಅಂತ.
ಹ್ಮ್.
ನಮ್ಗೆ ಅದೆಲ್ಲ ಹ್ಯಾಬಿಟ್ಸ್ ಇಲ್ಲ.
ಓ ಗಾಡ್, ಹಾ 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 ಹಾ.
ಆ ಥರ ಆಗಿಬಿಟ್ಟಿದೆ ಸರ್ ನನಗೆ. ಈ ಕಡೆ ಹೋಗೋಣ, ಈ ಕಡೆ ಯಾವ ಕಡೆ ಹೋದರೂ ಪ್ರಾಬ್ಲಮ್ಮೇ ಆಗ್ಬಿಟ್ಟೈತೆ.
ಹ್ಮ್. ಇದೆಲ್ಲ ನಿಮ್ ಪೇರೆಂಟ್ಸ್ ಗೊತ್ತಿದ್ಯಾ?
ಇಲ್ಲ ಸರ್, ನಂಗೆ ಅವ್ರಿಗೆ ಇಷ್ಟು ಅವ್ರಿಗೆ ಕ್ಲಿಯರಿಟಿಯಾಗಿ ಗೊತ್ತಿಲ್ಲ. ಅವ್ನು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ.
ಅಲ್ಲ, ನಾನು ಹೇಳ್ತಿರೋದು ನಿಮ್ ಮ್ಯಾಟ್ರ್, ಮದ್ವೆ ಮ್ಯಾಟ್ರ್, ಲವ್ ಮಾಡ್ತಿರೋ ಮ್ಯಾಟ್ರಮ್ಮ ನಾನು ಮಾತಾಡ್ತಿರೋದಮ್ಮ.
ಯಾವಾಗ ಲವ್ ಮ್ಯಾಟ್ರೆಲ್ಲ ಗೊತ್ತು,
ಹ್ಮ್. ಮನೇಲಿ ಏನು ಅಪೋಸ್ ಇಲ್ಲ ನಿಮ್ ಮದ್ವೆಗೆ?
ಬಟ್ ಅಂದರೆ ಏನು ಸರ್ ಅಂದರೆ ಸ್ವಲ್ಪ ಕ್ಯಾಸ್ಟ್ ಪ್ರಾಬ್ಲಮ್. ನಮ್ಮ ಮನೇಲಿ ಒಪ್ಕೊಂಡ್ರು ಅವ್ರ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್.
ಯಾಕೆ, ಏನ್ ಪ್ರಾಬ್ಲಮ್ಮು?
ಅವ್ರದ್ದು ಅವರು ಕ್ಯಾಸ್ಟ್ ನೋಡ್ತಾರೆ ಸರ್.
ಯಾರು, ಯಾಕೆ, ಏನ್ ಕ್ಯಾಸ್ಟು?
ಅವ್ರ ಅಮ್ಮ ನೋಡ್ತಾರೆ ಕ್ಯಾಸ್ಟ್, ನಮ್ಮ ಕ್ಯಾಸ್ಟೇ ಬೇರೆ ನಿಮ್ಮ ಕ್ಯಾಸ್ಟೇ ಬೇರೆ ಅಂತ ಹೇಳ್ತಾರೆ ಅವರು.
ಅವ್ರು ಯಾವುದು, ನೀವು ಯಾವ್ದಮ್ಮ?
ಸರ್ ನಾವು ಲಿಂಗಾಯತ್ಸು, ಅವ್ರು ಗೌಡಾಸು.
ಓ, ಸೊ what, ಅದ್ರಲ್ಲಿ ಏನಿದೆ?
ಹಾಂ ಸರ್. ಅಂದರೆ ಅವ್ರ ಕ್ಯಾಸ್ಟ್ನ ಅಂದರೆ ಅವ್ರ ಜಾತಿನೇ ಹುಡ್ಗಿನ ಮದುವೆ ಮಾಡಬೇಕು, ಅವರು ಇದೇ ಆಗಬೇಕು ಅಂತಾರೆ. ಅವ್ರ ಅಮ್ಮ ಒಂದು ಸ್ವಲ್ಪ ಕ್ಯಾಸ್ಟ್ ನೋಡ್ತಾರೆ.
ಅವ್ರ ಅಮ್ಮನ್ ಕ್ಯಾಸ್ಟ್ ಫೀಲಿಂಗ್ ಜಾಸ್ತಿ ಇದೆಯಾ?
ಹಾಂ ಸರ್.
ಆ ಹುಡುಗನ್ ಪ್ರಕಾರ?
ಇಲ್ಲ ಸರ್, ಅವನು ಅವ್ರ ಫ್ಯಾಮಿಲಿನ ಬಿಟ್ಟರು ಅವ್ನು ಇಲ್ಲ, ಅವನು ಆ ಥರ ಏನಿಲ್ಲ, ಕ್ಯಾಸ್ಟ್ ಏನೂ ನೋಡಲ್ಲ ಅವನು.
ಹ್ಮ್.
ಹ್ಞೂ.
ಯಾಕಂದ್ರೆ ನನ್ಗೆ ಅಲ್ಲಿ ಇಲ್ಲಿ ಡೌಟ್ ಹೊಡಿತಿದೆ ಅಂತಂದ್ರೆ ಅವರು ಪ್ರಾಪರ್ ಬ್ಯಾಂಗ್ಳೂರವ್ರ ನನಗೇನೋ ಅನ್ಸ್ತಿಲ್ಲ.
ಹ್ಞೂ.
ಯಾಕಂದ್ರೆ ಪ್ರಾಪರ್ ಬ್ಯಾಂಗ್ಳೂರವ್ರು ಯಾರು ಕ್ಯಾಸ್ಟ್ ನೋಡಲ್ಲ, ಇಲ್ಲಿ ಹುಟ್ಟಿ ಬೆಳ್ದಿರ್ತಾರಲ್ಲ.
ಇಲ್ಲ ಸರ್, ಅಂದರೆ ಅವರು ವರ್ಕ್ಗೆ ಇವಾಗ ಅವರು ಇಲ್ಲಿ ಸೆಟಲ್ ಆಗಿರೋದು, ಅವರು ಬ್ಯಾಂಗ್ಳೂರಲ್ಲ.
ಹಾ, ನಾನು ಇದನ್ನೇ ಕೇಳಿದ್ದು, ಅವರು ಪ್ರಾಪರ್ ನೇಟಿವ್ ಎಲ್ಲಿಂದ ಅಂತಾನೆ ಕೇಳಿದ್ದು. ಯಾಕಂದ್ರೆ ಬ್ಯಾಂಗ್ಳೂರವ್ರ ಅಮ್ಮ ಅವ್ರ ಅಪ್ಪ ಹುಟ್ಟಿದ್ರೆ ಯಾರು ಕ್ಯಾಸ್ಟ್ ನೋಡಲ್ಲ. ಯಾಕಂದ್ರೆ ನನಗೆ ಗೊತ್ತಿರೋ ರಿಯಾಲಿಟಿ ಗ್ರೌಂಡ್ ರಿಪೋರ್ಟ್ ನನ್ಗೆ ಗೊತ್ತಿರೋ ಪ್ರಕಾರ ಹೇಳ್ತಿದೀನಿ, ಕ್ಯಾಸ್ಟ್ ನೋಡಲ್ಲ.
ಹಾಂ, ಇಲ್ಲೇ ಯಾವುದೋ ಮೈಸೂರು ಹತ್ರ.
ಬಟ್ ಇಲ್ಲಿ ಅಲ್ಲಿಂದ ಊರಿಂದ ಬಂದು ಇಲ್ಲಿ ಸೆಟ್ಲ್ ಆಗಿರೋರು ನೋಡ್ತಾರೆ, ಟು ಬಿ ಫ್ರಾಂಕ್ ಹೇಳ್ಬೇಕಂದ್ರೆ.
ಹ್ಞೂ. ಅದೇ ಸರ್, ಅದೇ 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 ಅವರು ಬೇರೆ ಊರಿಂದ ಇಲ್ಲಿಗೆ ಸೆಟ್ಲ್ ಆಗಿರೋದು ಸರ್.
ಓಕೆ ಓಕೆ, ಹಂಗಿದ್ರೆ ಅವ್ರು ಹಂಗಿದ್ರೆ ಓಕೆ. ಯಾಕಂದ್ರೆ ಇಲ್ಲಿ ಹುಟ್ಟಿ ಬೆಳೆದ್ರು, ನಾನು ಅದಕ್ಕೆ ಡೌಟ್ ಬಂದಿದ್ದು, ಅದಕ್ಕೇನೆ ಫಸ್ಟೇ ಕೇಳಿದ್ದು ನೇಟಿವ್ ಎಲ್ಲಿಂದ ಅಮ್ಮ ಅವರು ಅಂತ.
ಅವ್ರು ಮೈಸೂರು ಕೊಳಂಬೇಶ್ವರ ಇದೆಯಲ್ಲ,
ಹಾ,
ಮೈಸೂರು ಕೊಳಂಬೇಶ್ವರ ಇದೆಯಲ್ಲ.
ಮೈಸೂರ್ ಹತ್ರನಾ?
ಹಾಂ ಹೌದು ಸರ್, ಅಲ್ಲಿ ಯಾವುದೋ ಹಳ್ಳಿ.
ಓಕೆ, ನೀವು ಪ್ರಾಪರ್ ಬ್ಯಾಂಗ್ಳೂರೇನಾ?
ಅದೇ ಅದೇ. ಇಲ್ಲ ಸರ್, ನಾವು ಪ್ರಾಪರ್ ಬ್ಯಾಂಗ್ಳೂರಲ್ಲ.
ಓಕೆ ಓಕೆ, ಸಾಕು ಸಾಕು. ಮತ್ತೆ ಏನ್ ಗೊತ್ತಾ, ಅವನೇನಾದ್ರೂ ನಿಮಗೆ ಮೋಸ ಮಾಡೋದು ಅದು ಇದು ಏನಾದ್ರು ಮಾಡಿದ್ರೆ, ಯಾಕಂದ್ರೆ ಈಗ್ಲೇ ಅವನು ಇಷ್ಟರ ಹೇಳ್ತಿದ್ದಾನೆ ಅಂತಂದ್ರೆ ಮುಂದೆ ಇನ್ನ ನಾನು ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಈ ತರ ಮಾಡೋರೆಲ್ಲ ತುಂಬಾ ಸೈಕೋಗಳು, ತುಂಬಾ ಏನದು ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ.
ಹ್ಞೂ. ಅವ್ನು ಅದಕ್ಕೆ ತುಂಬ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ಸರ್.
ಹೌದೌದು ಹೌದು.
ಹೌದು.
ಬಟ್
ಅದರಿಂದ ಹೊರ್ಗಡೆ ಬಾ, ಜಾಸ್ತಿ ಆದರೆ ಯಾವುದು ಒಳ್ಳೇದಲ್ಲ. ಎಲ್ಲ ರೀತಿಯೂ ಹೇಳಿದೆ, ಅವನೇನು ಕೇಳೋ ರೀತೀಲಿ ಇಲ್ಲ.
ಹ್ಮ್ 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 ನೀವು ಅಟ್ಲೀಸ್ಟ್ ತಿಳುವಳಿಕೆಯಿಂದ ಹೇಳ್ಬೇಕಲ್ವಾ
ಏನು ಸರ್?
ಅವ್ರಿಗೆ? ತಿಳುವಳಿಕೆ ಹೇಳ್ಬೇಕಲ್ವಾ ನೀವಾದ್ರೂ?
ಹೇಳಿದ್ದೀನಿ ಸರ್, ಹಂಗೆಲ್ಲ ಮಾಡ್ಕೋಬೇಡ, ಯಾವುದೇ ಅತಿ ಆದರೆ ಏನು ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ, ಏನು ಇರುತ್ತೆ ಎಲ್ಲರಿಗೂ ಆಸೆ, ಆ ಥರ ಇದೆ, ತುಂಬ ಅಟ್ಯಾಚ್ಮೆಂಟ್ ಬೆಳೆಸ್ಕೋಬೇಡ, ಎಲ್ಲ ರೀತಿಯೂ ಹೇಳಿದೆ. ಅವ್ರು ಕೇಳಲ್ಲ ಅಂದಮೇಲೆ ನಾನು ಏನು ಮಾಡೋಕ್ಕಾಗುತ್ತೆ?
ನೋಡಿ ಅಮ್ಮ, ನಿಮ್ಮ ಮಾತೇ ಅವ್ನು ಕೇಳಿಲ್ಲ ಅಂತಂದ್ರೆ ಇನ್ ಯಾರ ಮಾತು ಕೇಳ್ತಾನೆ ಅವನು?
ಇಲ್ಲ ಸರ್, ಮಾಡಿದ್ರು.
ಯಾಕಂದ್ರೆ ಒಂದ್ ನಿಮಿಷ ನೋಡಿ ಮಾ, ನಾನು ಒಂದ್ ಕೇಳ್ತೀನಿ, ನಾನು ನೀವು ಬೈಕೊಂಡ್ರು ಪರವಾಗಿಲ್ಲ, ಹೇಳೋದು ನಾನು ಧರ್ಮ, ನಾನು ಹೇಳ್ತೀನಿ.
ಹ್ಞೂ
ಒಂದ್ ಕೈಲಿ ಚಪ್ಪಾಳೆ ತಟ್ಟೋಕ್ಕಾಗಲ್ಲ. ನೀವು ಯಾವತ್ತು ಸ್ಟ್ರಿಕ್ಟ್ ಆಗಿರ್ತಾರೋ ಅವ್ರು ಹಂಗೆ ಇರ್ತಾರೆ.
ಹೌದು ಸರ್. ಹಾಂ.
ನೀವು ಭಯ, ನಾನ್ ಏನ್ ಮಾಡ್ಕೊಂಡ್ಬಿಡ್ತಾನೋ ಇದ್ ಮಾಡ್ತಾನೋ, ಅದೆಲ್ಲ ನಡೆಯಲ್ಲ. ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಮದುವೆಗಿಂಚೆ ಫಸ್ಟ್ ಆಫ್ ಆಲ್ ನೀವು ಒಂದಾಗೋದ್ ತಪ್ಪು. ಲವ್ ಅಂದಿದ ತಕ್ಷಣ ಏನು ಸೆಕ್ಸ್ ರೊಮ್ಯಾನ್ಸ್ ಇಷ್ಟೇನಾ? ಅದಕ್ಕೆ ಲವ್.
ಇಲ್ಲ ಸರ್, ನಾನು ಬೇಡ ಅಂತ ಹೇಳಿದ್ರು ಅವ್ನು ಇಲ್ಲ ಸರ್, ಫೋರ್ಸ್ ಮಾಡ್ತಾನೆ.
ಹ್ಮ್
ಯಾವ್ದಾದ್ರು ಒಂದು ಸುಮ್ಮನೆ ಹೊರ್ಗಡೆ ಅಂತ ಹೋಗ್ತಾನೆ, ಸುಮ್ಮನೆ ಅಲ್ಲಿ ಇಲ್ಲಿ ಹಿಂಗೆ ಟಚ್ ಮಾಡೋದು ಹಂಗೆ ಹಿಂಗೆ. ನಂಗೆ ಒಂದು ಹೊರ್ಗಡೆ ಅಂತ ಒಂದು ಖುಷಿಯಾಗಿ ಹೋಗ್ತೀವ, ಅಲ್ಲೆಲ್ಲ ಸುಮ್ಮನೆ ಒಂಥರ ಇರಿಟೇಷನ್ ಮಾಡ್ತಾನೆ.
ಹ್ಮ್ ನೀವ್ ಯಾಕೆ
ಅಲ್ಲಿ ಹೋದ್ರು ಸೆಕ್ಸ್ ಅಂತ ಹೇಳ್ತಾನೆ, ಬಾಯಿ ಬಿಟ್ರೆ ಸೆಕ್ಸ್ ಬಿಟ್ರೆ ಜೀವನನೇ ಇಲ್ಲ ನಂಗೆ ಆಗ್ಬಿಟ್ಟೈತೆ ಅನ್ಸ್ಬಿಟ್ಟೈತೆ.
ಹಾ
ಅದಕ್ಕೋಸ್ಕರ ನನಗೆ ಈ ಥರ ಆಗ್ಬಿಟ್ಟೈತಲ್ಲ, ನಂಗೆ ಏನು ಮಾಡ್ಬೇಕು, ಅದಕ್ಕೆ ಯೋಗ ಇದೆ, ಎಕ್ಸಸೈಸ್ ಇದೆ ಅಂತ ಹೇಳಿದ್ರು.
ಹ್ಮ್
ಅದಕ್ಕೋಸ್ಕರ ನಾನು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದೆ ಸರ್.
ಖಂಡಿತಮ್ಮ ಹೇಳ್ತೀನಿ, ಅದ್ರಲ್ಲಿ ಏನೂ ಇಲ್ಲ ಹೇಳೋದ್ರಲ್ಲಿ. ಬಟ್ ಏನಾದ್ರು ನಾನು ಹೇಳೋದನ್ನ ಹೇಳ್ತೀನಿ, ಬಟ್ ಅವನೇನಾದ್ರೂ ನಿಮ್ಗೆ ಮೋಸ ಮಾಡಿ ಬಿಟ್ಟು ಹೋದ್ರೆ ಖಂಡಿತ ಅವನಂತೂ ಬಿಡಕ್ ಹೋಗ್ಬೇಡಿ.
ಹ್ಞೂ ಹ್ಞೂ.
ಟು ಬಿ ಫ್ರ್ಯಾಂಕ್.
ಇಲ್ಲ ಸರ್, ನನ್ನ ಹತ್ರ ಆಲ್ರೆಡಿ ಒಂದು ನಾನು ಆ ಥರ ಇಂಟರ್ಕೋರ್ಸ್ ಮಾಡಿರೋ ವೀಡಿಯೋಸು ಫೋಟೋಸ್ ಎಲ್ಲ ಇಟ್ಕೊಂಡಿದ್ದೀನಿ.
ಓ, ಅದು ಮಾಡ್ಕೊಂಡಿದ್ದೀರಾ? ಓಕೆ ಓಕೆ ಡನ್ ಅದು.
ಮಾಡ್ಕೊಂಡಿದ್ದೀನಿ.
ಹಾ, ಓಕೆ ಓಕೆ, ನಮ್ಮ ಸೀಫಲ್ಲಿ ನೀವು ಸೀಫಲ್ಲಿ.
ಹ್ಞೂ. ನನ್ನ ಫೋನಲ್ಲಿ ಫೋಟೋಸ್ ಇದೆ, ಬಟ್ ನನ್ನ ಫೋನಲ್ಲಿ ಏನೂ ಇಲ್ಲ, ಅವ್ನ ಫೋನಲ್ಲಿ ಇದೆ ಅದೆಲ್ಲ.
ಹ್ಮ್ ಅವನ ಫೋನಲ್ಲಿ ಇದ್ರೆ ಅದು ಹೆಂಗಾಗುತ್ತೆ ಮತ್ತೆ ನಿಮ್ಗೆ?
ಇಲ್ಲ ಸರ್, ನನ್ನ ಹತ್ರ ಆಲ್ರೆಡಿ ಅವನು ಫೋಟೋಸು ವೀಡಿಯೋಸ್ ಎಲ್ಲ ಕಳಿಸಿದ, ಆವಾಗ ಡಿಲೀಟ್ ಮಾಡ್ಕೊಬಿಟ್ಟ.
ಹ್ಮ್
ಹ್ಞೂ.
ಅಲ್ಲ, ಈಗ ಹೇಳಿದ್ರಲ್ಲ ನನ್ನ ಹತ್ರ ವಿಡಿಯೋಸ್ ಫೋಟೋಸ್ ಎಲ್ಲ ಇದೆ ಅಂತ ಅಂದ್ರಲ್ಲ.
ನನ್ನ ಹತ್ರ ಫೋಟೋಸ್ ಅಂದರೆ ನಾನು ಅವನು ಹೊರ್ಗಡೆ ಹೋಗೋದು ಫೋಟೋಸ್ ಇದೆ.
ಹ್ಮ್
ಆ ಥರ ಫೋಟೋಸ್ ಇದೆ.
ಹ್ಮ್
ಹ್ಞೂ.
ಸರಿ ಮಾ, ಆಯ್ತು ಆಯ್ತು, ಪರವಾಗಿಲ್ಲ.
ಬಟ್ ಏನಾದರೂ ಅವ್ನು ಮೋಸ ಗೀಸ ಮಾಡೋದಿದ್ರೆ ಜಸ್ಟ್ ನನ್ನ ನಂಬರ್ ಇರುತ್ತೆ, ಜಸ್ಟ್ ನನ್ಗೆ ಕಾಲ್ ಮಾಡಿ, ನಾನು ಹೇಳೋ ರೀತಿನಲ್ಲಿ ಮಾಡಿ, ಡೆಫಿನೆಟ್ ಸಿಗ್ತಾನೆ. ಬಟ್ ಇನ್ನೊಂದು ನಾನು ನೀವೇನೋ ಇವಾಗ ಏನಂತ ಕಾಲ್ ಮಾಡಿದ್ರಲ್ಲ ಅದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಒಂದು ಸ್ವಲ್ಪ ಅವನ್ನ ಕಂಟ್ರೋಲ್ ತಗೊಳಕ್ ಟ್ರೈ ಮಾಡಿ. ಮದುವೆ ಮುಂಚೆ ಇವಾಗ ಇದನ್ನೆಲ್ಲ ನಡೆದೋಯ್ತು, 5 ವರ್ಷದಿಂದ ನೀವು 17 ವರ್ಷ ಇಲ್ಲಿ ಗಂಟ ನಡ್ಕೊಂಡ್ ಬಂದಿದೆ, it's okay fine.
ಹ್ಞೂ
ಇನ್ನು ಮುಂದೆ ಆದ್ರೂ ಮದುವೆ ಆಗೋವರೆಗೂ ಇಂಟರ್ಕೋರ್ಸಲ್ಲಿ ಇಂಟ್ರೆಸ್ಟ್ ತೋರಿಸಬೇಡಿ.
ಹ್ಞೂ
ಇಲ್ಲ ಅಂತಂದ್ರೆ ನಿಮ್ಮ ಲೈಫ್ ಹಾಳಾಗುತ್ತೆ, ಅವನ ಲೈಫ್ ಹಾಳಾಗುತ್ತೆ. ಅವನ ಲೈಫ್ಗಿಂತ ನಿಮ್ಮ ಲೈಫ್ ತುಂಬಾನೇ ಹಾಳಾಗೋಗುತ್ತೆ.
ಹ್ಞೂ ಹೌದು ಸರ್. ಹ್ಞೂ, ಹೌದು.
ಅರ್ಥ ಆಯ್ತಾ?
ಹ್ಞೂ.